ಈ ವಿಡಿಯೋಲಿ ದರ್ಶನ್ ಅವ್ರಿಗೆ ಸಂಬಂಧಪಟ್ಟದ್ದು ಎಷ್ಟೊಂದು ಡಿಫ್ರೆಂಟ್ ವೆರೈಟಿ ಆಗಿರೋ ಸ್ಟೋರೀಸ್ ಇದೆ. ಮಿಸ್ ಮಾಡದೆ ಪೂರ್ತಿ ನೋಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸದ್ಯಕ್ಕೆ ನೀವು ನೋಡ್ತಿದ್ದೀರಾ ಪ್ರಸ್ತುತ ಶೋ ಅಂತ ಹೇಳಿ ಒಂದು ಹೊಸ ಆಲ್ಬಮ್ ಸಾಂಗ್ನ ಬಿಡುಗಡೆ ಮಾಡಿದ್ದಾರೆ ಮೀಡಿಯಾಗೆ ಸಂಬಂಧಪಟ್ಟದ್ದು. ಒಂದು ಸಲ ಅವ್ರ ಚಾನಲ್ನ ಚೆಕ್ ಮಾಡಿ ಹಾಡು ನೋಡಿ ಹೇಗಿದೆ ಅಂತ ತಿಳಿಸಿ ಆಯಿತಾ ಅವರಿಗೆ. ಸೆಕೆಂಡ್ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಅಭಿಮಾನಿಯೊಬ್ಬರು ಹೊಸ ಕಾರ್ ತೊಗೊಂಡಿದ್ದಾರೆ, ಇನ್ನೋವಾ ಕಾರಂತೆ. ಸೊ ಕಾರ್ ತೊಗೊಂಡಂಗೆ ಸ್ಟ್ರೈಟ್ ದರ್ಶನ್ ಅವ್ರ ಮನೆ ಹತ್ರ ಬಂದಿದ್ದಾರೆ. ಬಂದು ದರ್ಶನ್ ಅವ್ರ ಮನೆ ಮುಂಭಾಗ ಇರೋ ಗಣೇಶನಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅವರೇ ತಂದು ಹೂವೆಲ್ಲ ಹಾಕಿ ಬೂದ್ಗುಂಬಳಕಾಯಿ ತಂದು ಈ ಕಾರಿಗೂ ವಿಶೇಷವಾದಂತಹ ಪೂಜೆ ಮಾಡ್ತಾ ಇದ್ದಾರೆ. ಬಹುಶಃ ದರ್ಶನ್ ಅವ್ರೇನಾದ್ರು ಅವ್ರ ಮನೆ ಹತ್ರ ಇದ್ದಿದ್ರೆ ಆ ಕಾರಿಗೆ ಅವ್ರ ಸಿಗ್ನೇಚರ್ ಹಾಕಿಸ್ಕೊಳ್ತಾ ಇದ್ರೋ ಏನೋ. ದರ್ಶನ್ ಅವರು ಸದ್ಯಕ್ಕೆ ಇಲ್ಲಿಲ್ಲ, ಹಾಗಾಗಿ ಅವರೇ ಈ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಇವರು ಎರಡನೇ ಕಾರ್ ತೊಗೊಂಡ್ರಂತೆ, ಕಂಗ್ರ್ಯಾಚುಲೇಷನ್. ನಿಜವಾಗ್ಲೂ ಖುಷಿ ಆಗುತ್ತೆ ಈ ರೀತಿ ಕಷ್ಟಪಟ್ಟು ದುಡಿದು ಅವರೇ ಸ್ವಂತ ಹಣದಲ್ಲಿ ಈ ರೀತಿ ಒಂದು ಕಾರ್ ತೊಗೊಳ್ತಾ ಇರೋದು. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಅಭಿಮಾನಿಯೊಬ್ಬರು ಮದುವೆ ಮಾಡ್ಕೊತಾ ಇದ್ದಾರೆ. ದರ್ಶನ್ ಅವ್ರನ್ನ ಮರಿದೆ ಅವ್ರ ಫೋಟೋಸ್ ಎಲ್ಲ ಅವ್ರ ಇನ್ವಿಟೇಷನ್ ಕಾರ್ಡ್ಗೂ ಹಾಕ್ಸಿದ್ದಾರೆ. ಇಬ್ಬರೂ ಕೂಡ ದರ್ಶನ್ ಅವರ ಅಭಿಮಾನಿಗಳಂತೆ, ಅವ್ರಿಗೆ ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ಸು. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಇವರು ಕೂಡ ದರ್ಶನ್ ಅವರ ಅಭಿಮಾನಿನೇ. ದರ್ಶನ್ ಅವರಿಗೋಸ್ಕರ ಅವ್ರ ಫೋಟೋ ಹಿಡ್ಕೊಂಡು ಮಂಡಿ ಸೇವೆ ಮಾಡಿಕೊಂಡು ಹರಕೆ ತೀರಿಸ್ತಾ ಇದ್ದಾರೆ, ಅಥವಾ ಹರಕೆ ಕಟ್ಕೊಂಡಿದ್ದಾರೆ, ಅಥವಾ ಏನೋ ದರ್ಶನ್ ಅವರಿಗಾಗಿ ಏನು ಬೇಡ್ಕೊತಾ ಇದ್ದಾರೋ ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆದಷ್ಟು ಬೇಗ ಇವರ ಆಸೆ ಎಲ್ಲ ಈಡೇರಲಿ ಅಂತ ನಾವು ಕೂಡ ಹಾರೈಸೋಣ. ಇವರು ಅಷ್ಟೇ ನೋಡಿ, ದರ್ಶನ್ ಅವರ ಅಭಿಮಾನಿ, ಅವರು ಕೂಡ ಮಂಡಿ ಸೇವೆ ಮಾಡ್ತಾ ಇದ್ದಾರೆ. ಯಾವ ಊರು ಅಂತ ಗೊತ್ತಿಲ್ಲ, ವಿಡಿಯೋ ಕಳಿಸಿದ್ರು, ಅವ್ರ ಹೆಸರೇನು ಅಂತ ನನಗೂ ಗೊತ್ತಿಲ್ಲ. ಅವ್ರ ಫೋಟೋ ಹಿಡ್ಕೊಂಡು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಇವ್ರ ಕನಸುಗಳೆಲ್ಲ ನೆರವೇರಲಿ ಅಂತ ನಾನು ಹಾರೈಸ್ತೀನಿ. ಧನ್ಯವಾದಗಳು.